ಆ ಥರದ್ದೆಲ್ಲ ಅಂದ್ರೆ ಯಾವ ಥರ?
ಗುಡ್ ವೈಬ್ಸ್ ಕನೆಕ್ಷನ್, ಆ ಥರ ಫೀಲಿಂಗ್ ಇದೆ. ವೈಬ್ಸ್ ಕನೆಕ್ಷನ್, ಆ ಥರ ಫೀಲಿಂಗ್ ಇದೆ.
Wife, wife.
ಮೊನ್ನೆ ಹಳೆ ಕಂಟೆಸ್ಟ್ ಎಲ್ಲರೂ ಬಿಗ್ ಬಾಸ್ 11ಕ್ಕೆ ಬಂದಾಗ ಅವರು ಸುರೇಶ್ ಅಣ್ಣವರು ಹೇಳ್ತಾರೆ, ತ್ರಿವಿಕ್ರಮ್ ಮತ್ತು ಹನುಮಂತು ಇದ್ದಾಗ ನೀವು ಪ್ರಪೋಸ್ ಮಾಡಿದ್ರಲ್ಲ ಒಪ್ಕೊಂಡ್ರಾ ಅಂತ ಕೇಳ್ತಾರೆ. ಅದನ್ನು ಇವತ್ತು ರವಿವಾರ ಸುದೀಪ್ ಅವರು ಅಲ್ಲಿ ಮೀಟಿಂಗ್ ಮಾಡ್ತಾ ಇರುವಾಗ ಅವರು ಆ ಟಾಪಿಕನ್ನು ತೆಗೆದುಕೊಳ್ತಾರೆ. ನಾನು ಒಂದು ವಿಷಯನೇ ಮರ್ತೋಗಿದ್ದೆ ಅಂತ ಹೇಳಿ ಅದನ್ನು ತೆಗೆದುಕೊಳ್ತಾರೆ. ಅವಾಗ ಹನುಮಂತು ಕೇಳ್ತಾರೆ, ಹನುಮಂತು ಅದೇ ಐ ಲವ್ ಯು ಅಂತ ಹೇಳಿದ್ದಂತ್ರಿ ಅಂತ ಹನುಮಂತು ಹೇಳ್ತಾನೆ. ಆದರೆ ಈ ವಿಷಯ ಯಾರಿಗೂ ಗೊತ್ತೇ ಇರಲಿಲ್ವ ಅಂತ ಸುದೀಪ್ ಅವರು ಕೇಳಿದಾಗ ರಜತ್ ಅವರು ಹೇಳ್ತಾರೆ, ನಾನು ಅವನು ಸಿಗರೇಟ್ ಮೇಂಟೆನ್ಸ್ ಮಾಡ್ತಾನೆ ಅಂತ ಗೊತ್ತಿತ್ತು, ಆದರೆ ಈ ಲೆವೆಲ್ ತನಕ ಇರ್ತಾನೆ ಅಂತ ನಾನು ಅಂದ್ಕೊಂಡಿರಲಿಲ್ಲ ಅಂತ ರಜತ್ ಅವರು ಹೇಳ್ತಾರೆ. ಅದೇ ರೀತಿ ಧನರಾಜ್ ಅವ್ರಿಗೆ ಕೇಳಿದ ನಂತರ ಧನರಾಜ್ ಅವರು ಬಾಮೈದ ಈ ರೀತಿ ಹೇಳ್ತಾ ಇರ್ತಾರೆ, ಮತ್ತು ಅವರು ನಾಚ್ಕೊಂಡು ಸುಮ್ಮನಾಗ್ಬಿಡ್ತಾರೆ ಧನರಾಜ್ ಅವರು. ಇವತ್ತು ರಾತ್ರಿ ಬಿಗ್ ಬಾಸಲ್ಲಿ ನಡೆಯುವಂಥ ಈ ಪ್ರೋಮೋವನ್ನು ತೋರಿಸಿದ್ದಾರೆ ಕಲರ್ಸ್ ಕನ್ನಡದವರು. ಬಿಗ್ ಬಾಸನ್ನು 11 ವರ್ಷದಿಂದನೂ ನೋಡ್ತಾ ಬಂದಿದ್ದೀವಿ. ಈ ದಿನಾಲೂ ಒಂದೂವರೆ ಗಂಟೆ ಒಂದೂವರೆ ಗಂಟೆ ಯಾವಾಗ ಶುರು ಆಗುತ್ತೋ ಅದನ್ನೇ ಕಾಯ್ತಾ ಇರ್ತಾರೆ ಮನೆಯಲ್ಲಿ. ಅದರಲ್ಲೂ ಸುದೀಪ್ ಸರ್ ಅವರು ಬಂದಾಗಂತೂ ಅವರು ಶನಿವಾರ ಭಾನುವಾರ ಅಂತೂ ಒಂದು ಅಡ್ವರ್ಟೈಸನ್ನು ಹಾಗೆ ಹಚ್ಕೊಂಡೇ ಇರ್ತಾರೆ ಮನೆಯಲ್ಲಿ. ನಂತರ ಇವ್ರ ಮಾತುಗಳನ್ನು ಕೇಳೋದಕ್ಕೆ ಒಂಥರ ಅವರು ಜನರೆಲ್ಲರೂ ಹೊರಗಡೆ ಹೇಗೆ ಮಾತಾಡಬೇಕು ಅನ್ನೋದು ಇವರ ಮಾತಲ್ಲಿ ಅರ್ಥಗಳಿರುತ್ತವೆ, ಆ ರೀತಿ ಮಾತಾಡ್ತಾ ಇರ್ತಾರೆ.